ಪೊಸೆಸಿವ್ ಗಂಡನಿಂದ ಸಮೀಕ್ಷೆದಾರರ ಮೇಲೆ ಹಲ್ಲೆ ನಡೆಸಲಾಗ್ತಾ ಇದೆ. ಪತ್ನಿ ನಂಬರ್ ಪಡೆದಿದ್ದಕ್ಕೆ ಗಣತಿದಾರರ ಮೇಲೆ ದಾಳಿಯನ್ನು ಮಾಡಿದ್ದಾನೆ ಈತ. ಬೆಂಗಳೂರಿನ ಅಶೋಕನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಅನಿಲ್ ಎಂಬಾತನ ಮನೆಗೆ ಬಂದಿದ್ದರು ಅಧಿಕಾರಿಗಳು. ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡಿದ್ದಾನೆ. ತಾನು ಮನೆಯಲ್ಲಿ ಇಲ್ಲದಿದ್ದಾಗ ಹೇಗೆ ಬಂದಿರಿ ಅಂತ ಕಿರಿಕ್ ಕೂಡ ತೆಗೆದಿದ್ದಾನಂತೆ. ಪತ್ನಿ ಫೋನ್ ನಂಬರ್ ಆಧಾರ್ ಪಡೆದಿದ್ದು ಯಾಕೆ? ಪೊಸೆಸಿವ್ ಪತಿ ಅವಂತಾರಕ್ಕೆ ಸಮೀಕ್ಷೆದಾರರು ಕಕಾಬಿಕೆಯಾಗಿ ಹೋಗಿದ್ದಾರೆ. ಅಭಿಷೇಕ್ ಹಾಗೂ ಪೆದ್ದಯ್ಯ ಎಂಬುವವರ ಮೇಲೆ ಹಲ್ಲೆ ಕೂಡ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ತಾನು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾಕಾಗಿ ಮನೆಗೆ ಬಂದ್ರಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಮೇಲೆ ಕೂಗಾಡಿದ್ದಾನೆ. ಬೆಂಗಳೂರಿನ ಅಶೋಕ್ ನಗರದಲ್ಲಿ ನಡೆದಿರುವಂತಹ ಘಟನೆ. ಪತ್ನಿ ನಂಬರ್ನ ಪಡೆದುಕೊಂಡಿದ್ದಕ್ಕೆ, ಆಧಾರ್ ಕಾರ್ಡನ್ನ ಪಡೆದುಕೊಂಡಿದ್ದಕ್ಕೆ ಪೊಸೆಸಿವ್ ಗಂಡ ಈ ರೀತಿಯಾಗಿ ಮಾಡಿರುವಂಥದ್ದು. ಸಮೀಕ್ಷೆದಾರರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ ಅನ್ನುವಂತಹ ಮಾಹಿತಿ. ಪತ್ನಿ ನಂಬರನ್ನ ಪಡೆದುಕೊಂಡಿರ್ತಾರೆ ಗಣತಿದಾರರು, ಅವರ ಮೇಲೆ ದಾಳಿಯನ್ನ ಮಾಡಿದ್ದಾನೆ. ನಾನಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾಕಾಗಿ ಬಂದ್ರಿ, ಯಾಕಾಗಿ ಮಾತನಾಡ್ಸಿದ್ರಿ, ಯಾಕಾಗಿ ಆಧಾರ್ ಕಾರ್ಡ್ ಹಾಗೆ ಫೋನ್ ನಂಬರನ್ನ ತೆಗೆದುಕೊಂಡ್ರಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ್ದಾನೆ. ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಅನಿಲ್ ಎಂಬಾತನ ಮನೆಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ. ಹೇಗೆ ಬಂದ್ರಿ ಅಂತ ಕಿರಿಕ್ ತೆಗೆದಿದ್ದಾನೆ ನಾನು ಮನೇಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ. ಇನ್ನು ಸರ್ವೆಗೆ ನಂಬರ್, ಆಧಾರ್ ಕಾರ್ಡ್ ಪಡೆದಿರ್ತಾರೆ ಸಿಬ್ಬಂದಿ. ಸರ್ವೆ ನಡೆಸುವಂತಹ ಸಂದರ್ಭದಲ್ಲಿ ಮಾಹಿತಿಯನ್ನ ಪಡೆದುಕೊಂಡು ತೆರಳಿರ್ತಾರೆ ಜಾತಿ ಗಣತಿ ಸಮೀಕ್ಷೆಯ ಸಿಬ್ಬಂದಿ. ಅದಾದ ನಂತರ ಸಮೀಕ್ಷೆಗೆ ಬಂದಿದ್ದಂತಹ ಸಿಬ್ಬಂದಿಯನ್ನ ಹುಡುಕ್ತಾ ಹೋಗಿರ್ತಾನೆ ಅನಿಲ್. ಅವರು ಬಂದ್ಬಿಟ್ಟು ವಾಪಸ್ ತೆರಳಿರ್ತಾರೆ. ಅದಾದ ಮೇಲೆ ಬರ್ತಾನೆ, ಹುಡ್ಕೊಂಡು ಹೋಗಿದ್ದಾನಂತೆ. ಸರ್ವೆ ಕಾರ್ಯದಲ್ಲಿದ್ದ ಅಧಿಕಾರಿಗಳಿಗೆ ಅನಿಲ್ ಹಲ್ಲೆ ಮಾಡಿರುವಂಥದ್ದು. ಮನೆಯಲ್ಲಿ ಹೆಂಡತಿ ಒಬ್ಬಳೇ ಇದ್ದಾಗ ಯಾಕೆ ಬಂದ್ರಿ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿದ್ದಾನೆ. ನನ್ನ ಕೇಳದೆ ಡೀಟೇಲ್ಸ್ ಪಡೆದಿದ್ದು ಯಾಕೆ ಅಂತ ಹೇಳ್ಬಿಟ್ಟು ಕೂಗಾಡಿದ್ದಾನೆ ಕೂಡ. ಸಿಬ್ಬಂದಿ ಮಾತನ್ನ ಕೇಳದೆ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾನೆ ಅನ್ನುವಂತಹ ಮಾಹಿತಿ ashoknagar police ಠಾಣೆಯಲ್ಲಿ ಈ ಬಗ್ಗೆ ದೂರು ಕೂಡ ದಾಖಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ರೀತಿಯಾಗಿ ಏನಿದ್ ಹೀಗೆ ಅಂತ ಅನ್ಸೋಗತ್ತೆ, ಯಾಕೆ ಆತನ ಮನಸ್ಥಿತಿ ಹೇಗಿತ್ತು? ಅಂದ್ರೆ ಸರ್ವೆ ಮಾಡೋದಕ್ಕೆ ಬಂದವರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ ಅಂತ ಹೇಳಿದ್ರೆ ಪಾಪ ಹೆಂಡತಿ ಹೇಗೆ ತಡ್ಕೊಂಡೇಳೋ ಅನ್ಸತ್ತೆ. ಹೇಗೆ ಯಾಕೆ ಹಾಗೆ ಮಾಡ್ದ ಆತ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೂಡ ಆಗಿದೆ ಅವನ ಮೇಲೆ ಸದ್ಯಕ್ಕೆ.
ಎಸ್, ಈಗಾಗಲೇ ಏನು ಅನಿಲ್ ಅಲಿಯಾಸ್ ಸ್ಟೀಫನ್ ಅನ್ನುವಂತಹ ವ್ಯಕ್ತಿಯ ಮೇಲೆ ಕಂಪ್ಲೇಂಟ್ ಆಗಿರುವಂತದ್ದು ಮತ್ತು ಸರ್ಕಾರಿ ಕೆಲಸವನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವಂತಹ ಒಂದು ಕಾರಣದಿಂದಾಗಿ ಹಾಗೂ ಹಲ್ಲೆ ಮಾಡಿರುವಂತಹ ಒಂದು ಕಾರಣದಿಂದಾಗಿ ಆತನ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ರೀತಿ ಸರ್ವೆ ಮಾಡಿದಂತಹ ಸಂದರ್ಭದಲ್ಲಿ, ಸರ್ವೆಗೆ ಹೋದಂತಹ ಸಂದರ್ಭದಲ್ಲಿ ಈತ ಸ್ವಲ್ಪ ಮಟ್ಟಿಗೆ ಅಂದ್ರೆ ಅಲ್ಲಿನ ಅಕ್ಕಪಕ್ಕದ ನಿವಾಸಿಗಳು ಹೇಳುವಂತಹ ಒಂದು ಪ್ರಕಾರ ಒಂದು ರೀತಿಯಲ್ಲಿ ಪೊಸೆಸಿವ್ ರೀತಿಯಲ್ಲಿ ಇದ್ದ ಅಂತ ಹೇಳಿ, ಆ ರೀತಿಯಾದಂತಹ ಒಂದು ಮನಸ್ಥಿತಿಯನ್ನು ಹೊಂದಿದ್ದ ಅಂತ ಹೇಳಿ ಅಲ್ಲಿದ್ದಂತಹ ಸ್ಥಳೀಯರು ಹೇಳಿರುವಂತದ್ದು.
ಎಲ್ಲಿ ಅಂದ್ರೆ ತನ್ನ ಹೆಂಡತಿಯ ನಂಬರ್ ಅನ್ನು ತೆಗೆದುಕೊಂಡಿದ್ದಾರೆ ನನ್ನ ಪರ್ಮಿಷನ್ ಇಲ್ಲದೆ, ಅದು ಅಲ್ಲದೆ ನಾನು ಇಲ್ಲದಂತಹ ಸಂದರ್ಭದಲ್ಲಿ ಮನೆಗೆ ಬಂದು ಈ ರೀತಿಯಾದಂತಹ ನಂಬರ್ ಪಡೆದುಕೊಳ್ಳುವಂಥದ್ದು ಮತ್ತು ಫೋಟೋಸ್ಗಳನ್ನ ತೆಗೆದುಕೊಳ್ಳುವಂತಹ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಆತ ಮಾರನೇ ದಿನ ಅವರು ಎಲ್ಲಿ ಸರ್ವೆಯನ್ನ ಮಾಡ್ತಾರೆ ಅದೇ ಏರಿಯಾದಲ್ಲಿ ಸರ್ವೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಹುಡ್ಕೊಂಡು ಬಂದು ಅಲ್ಲಿ ಹಲ್ಲೆಯನ್ನ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾನೆ. ಹೀಗಾಗಿ ಸದ್ಯ ಆತನಿಗೆ ಎಷ್ಟೇ ಹೇಳಿದ್ರು ಕೂಡ ಅಂದ್ರೆ ಈ ರೀತಿಯಾಗಿ ಸಮೀಕ್ಷೆ ಇರುತ್ತೆ, ಮತ್ತೆ ಸಮೀಕ್ಷೆ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಮತ್ತೆ ಫೋನ್ ನಂಬರ್ಗಳೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಲಾಗುತ್ತೆ, 40 ಪ್ರಶ್ನೆಗಳನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ರು ಕೂಡ ಆತ ಅದನ್ನೆಲ್ಲ ಕೇಳದೆ ತನ್ನ ಹೆಂಡತಿಯ ಮೇಲಿನ ಪ್ರೀತಿಯಿಂದಾಗಿ ಈ ರೀತಿಯಾದಂತಹ ಒಂದು ಕೆಲಸವನ್ನ ಮಾಡಿದ್ದಾನೆ ಅಂತ ಹೇಳಿ FIR ನಲ್ಲಿ ಉಲ್ಲೇಖ ಆಗಿರುವಂತದ್ದು. ಈಗ ಸದ್ಯ ಸ್ಟೀಫನ್ ಅಲಿಯಾಸ್ ಅನಿಲ್ನನ್ನ ಬಂಧನ ಕೂಡ ಮಾಡಲಾಗಿದೆ, ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡಿರುವಂತಹ ಒಂದು ಕಾರಣದಿಂದಾಗಿ. ಸದ್ಯ ಈ ಸಂಬಂಧವಾಗಿ ಅಶೋಕ್ ನಗರ ಪೊಲೀಸರು ಅಲ್ಲಿದ್ದಂತಹ ಮತ್ತಷ್ಟು ವಿಚಾರಗಳನ್ನ ಅಂದ್ರೆ ಡೀಟೇಲ್ಗಳನ್ನ ತನಿಖೆ ನಡೆಸುವಂತಹ ಒಂದು ಪ್ರೋಸೆಸ್ ಆಗಿರುವಂತಹ ಒಂದು ಕಾರಣದಿಂದಾಗಿ ಮತ್ತಷ್ಟು ಡೀಟೇಲ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಅಲ್ಲಿದ್ದಂತಹ ಸ್ಥಳೀಯರು ಏನಿದ್ದಾರೆ ಆ ಕೃತ್ಯವನ್ನ ನೋಡಿದಂತಹ ಸ್ಥಳೀಯರ ಬಳಿ ಕೂಡ ಒಂದು ಹೇಳಿಕೆಗಳನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. Roja.
All right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸತ ತುಂಬಾ ಪೊಸೆಸಿವ್ ಆಗಿದ್ದ, ಪೊಸೆಸಿವ್ ಮನಸ್ಥಿತಿಯನ್ನ ಹೊಂದಿದ್ದ, ಹಾಗಾಗಿ ಈ ತರ ಮಾಡ್ದ. ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸೋದಕ್ಕಾಗಿ ಕಂಪ್ಲೇಂಟ್ ಕೂಡ ಆಗಿದೆ, ಈಗ ಅರೆಸ್ಟ್ ಕೂಡ ಮಾಡಿರುವಂಥದ್ದು ಆತನನ್ನ. ಬಟ್ ನೋಡಿ, ಈ ರೀತಿಯಾದಂತಹ ಮನಸ್ಥಿತಿಯನ್ನ ಹೊಂದ್ಕೊಂಡಿದ್ರೆ ಜೊತೆಲಿದ್ದೋರು ಅಂದ್ರೆ ಬಾಳ ಸಂಗಾತಿ ಹೇಗೆ ಜೀವನವನ್ನ ಸಾಗಿಸ್ಬೇಕು ನಿಜಕ್ಕೂ ಗೊತ್ತಾಗಲ್ಲ. ಪೊಸೆಸಿವ್ ಅನ್ನುವಂತಹ ಹೆಸರನ್ನೂ ಕೊಡದೆ ಹುಚ್ಚಾಟ ಅಂತ ಹೇಳ್ಬೋದು ಇದನ್ನ. ನೋಡಿ, ಒಂದು ನಂಬರ್ ಕೇಳಿದ ತಕ್ಷಣ ಅಥವಾ ತಾನಿಲ್ದೇ ಇರುವಂತಹ ಸಂದರ್ಭದಲ್ಲಿ ಮನೆಗೆ ಬಂದ್ರು ಅಂದ ತಕ್ಷಣ ಈ ರೀತಿಯಾದಂತಹ ಅವಾಂತರಗಳನ್ನ ಮಾಡುವಂತಹ ಅವಶ್ಯಕತೆ ಇರಲಿಲ್ಲ. ಬಟ್ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾನೆ ಇದೆ. ಇದರಿಂದ ಶೋಷಣೆಗೊಳಗಾಗ್ತಾ ಇರೋದು ಒಬ್ಬ ಹೆಣ್ಣು, ಅದೇ ದುರಂತ. ಇವರುಗಳು ಮಾಡೋದನ್ನೆಲ್ಲ ಸಹಿಸ್ಕೊಂಡು ತಡ್ಕೊಂಡು ಮತ್ತೆ ಅವ್ರ ಜೊತೆನೆ ಸಂಸಾರವನ್ನ ಮಾಡಬೇಕಾದಂತಹ ಅನಿವಾರ್ಯತೆ ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗಿರುತ್ತೆ, ಸಾಕಷ್ಟು ಜನ ಮನೆಯಲ್ಲೂ ಕೂಡ ಇರುತ್ತೆ. ಬಟ್ ಆದ್ರೆ ಕೆಲವೊಂದು ಘಟನೆಗಳು ಮಾತ್ರ ಆಚೆ ಬರುವಂಥದ್ದು. ಮಾಹಿತಿಯನ್ನ ಪಡೆದುಕೊಂಡು ಜಾತಿ ಗಣತಿ ಸಮೀಕ್ಷೆ ಮಾಡಿಕೊಂಡು ಅಧಿಕಾರಿಗಳು ತೆರಳಿರ್ತಾರೆ, ಎಲ್ಲ ಮುಗ್ದೋಗಿರತ್ತೆ. ಸರ್ವೆ ಕಾರ್ಯವನ್ನ ಮುಗಿಸಿ ವಾಪಸ್ ಹೋದಂತಹ ಸಂದರ್ಭದಲ್ಲಿ ಅವ್ರನ್ನ ಹುಡ್ಕೊಂಡೋಗಿ ಅನಿಲ್ ಗಲಾಟೆ ಮಾಡಿರುವಂಥದ್ದು. ಬಂದ್ರು ಹೋದ್ರು ವಿಚಾರಿಸಿದ್ರೆ ಮುಗ್ದೇ ಹೋಗ್ತಿತ್ತೇನೋ, ಬಟ್ ಹೋಗಿ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಸೊ ಇದೀಗ ಕಂಪ್ಲೇಂಟ್ ಆಗಿ ಅರೆಸ್ಟ್ ಕೂಡ ಆಗಿದ್ದಾನೆ. ashoknagar police ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುವಂಥದ್ದು. ಪೊಸೆಸಿವ್ ಗಂಡನಿಂದ ಆಗಿರುವಂತಹ ಅವಾಂತರ, ಸಮೀಕ್ಷೆದಾರರ ಮೇಲೆ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು.
ಸೊ ಅಟ್ಲೀಸ್ಟ್ ಸಾಮಾನ್ಯ ಜ್ಞಾನ ಆದ್ರೂ ಇಲ್ವಾ ಅಂತ ಆ ವ್ಯಕ್ತಿಗೆ ಪ್ರಶ್ನೆ ಎದುರಾಗತ್ತೆ. Because survey ಮಾಡೋದಕ್ಕೆ ಬಂದಿದ್ದಾರೆ, ಸರ್ಕಾರಿ ಕೆಲಸ, ತಾನು ಮಾಡ್ತಾ ಇರೋದು ತಪ್ಪು ಅಂತನೂ ಅರಿವಿತ್ತೋ ಇಲ್ವೋ ಅವನಿಗೆ, ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ ಅನಿಲ್.